ಎಲ್ಲರಿಗೂ ನಮಸ್ಕಾರ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ಪಾತ್ರೆಯು ತಲೆಕೆಳಗಾದ ಶಂಕುವಿನಾಕಾರದಲ್ಲಿದೆ. ಅದರ ಎತ್ತರ 8 ಸೆಂಟಿಮೀಟರ್ ಮತ್ತು ತ್ರಿಜ್ಯ 5 ಸೆಂಟಿಮೀಟರ್ ಆಗಿದೆ. ಪಾತ್ರೆಯ ಅಂಚಿನವರೆಗೂ ನೀರು ತುಂಬಿದ್ದು ಅದರೊಳಗೆ ಒಂದೇ ಗಾತ್ರದ 100 ಸಣ್ಣ ಸೀಸದ ಗುಂಡುಗಳನ್ನು ಹಾಕಿದಾಗ ಪಾತ್ರೆಯಿಂದ 1/4 ಭಾಗ ನೀರು ಹೊರಚೆಲ್ಲುತ್ತದೆ. ಹಾಗಾದರೆ ಪ್ರತಿ ಸೀಸದ ಗುಂಡಿನ ತ್ರಿಜ್ಯ ಮತ್ತು ಘನಫಲವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲೊಂದು ಶಂಕುವಿನ ಆಕಾರದ ಪಾತ್ರೆಯನ್ನು ತೆಗೆದುಕೊಂಡು ತಲೆ ಕೆಳಗಾಗಿ ಇಟ್ಕೊಂಡಿದ್ದಾರೆ. ಅದರ ಪೂರ್ತಿ ನೀರನ್ನು ತುಂಬಿದ್ದಾರೆ. ಈ ಶಂಕುವಿನ ಆಕಾರದ ಆಕೃತಿಯ ಪಾದದ ತ್ರಿಜ್ಯ 5 ಸೆಂಟಿಮೀಟರ್ ಮತ್ತು ಎತ್ತರ 8 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇದರ ಪೂರ್ತಿ ನೀರನ್ನು ತುಂಬಿ ಅದರೊಳಗೆ ಸಣ್ಣ ಸಣ್ಣ ಸೀಸದ ಗುಂಡುಗಳನ್ನು ಹಾಕಿದ್ದಾರೆ. ಒಟ್ಟು 100 ಸೀಸದ ಗುಂಡುಗಳನ್ನು ಹಾಕಿದ್ದಾರೆ. ಮಕ್ಕಳೇ, ಪೂರ್ಣವಾಗಿ ನೀರು ತುಂಬಿದರೆ ಅಂದಮೇಲೆ ಒಳಗಡೆಗೆ ಗುಂಡುಗಳನ್ನು ಹಾಕಿದ ಮೇಲೆ ಅಲ್ಲಿಂದ ನೀರು ಹೊರ ಚೆಲ್ಲುತ್ತೆ. ಹಾಗೆ ಚೆಲ್ಲುವಂತಹ ನೀರಿನ ಪ್ರಮಾಣವನ್ನು ಕೂಡ ಕೊಟ್ಟಿದ್ದಾರೆ. ಅದು ಇದರಲ್ಲಿ ತುಂಬಿರುವ ನೀರಿನ ಪ್ರಮಾಣದ 1/4 ಭಾಗದಷ್ಟು ಅನ್ನುವಂತಹದ್ದು ಗೊತ್ತಾಗಿದೆ. ಹಾಗಾದ್ರೆ ಇಲ್ಲಿ ಹಾಕಿದಂತಹ ಈ ಗುಂಡುಗಳಲ್ಲಿ ಒಂದು ಗುಂಡಿನ ತ್ರಿಜ್ಯ ಮತ್ತು ಘನಫಲವನ್ನ ನಾವೀಗ ಕಂಡುಹಿಡಿಬೇಕಾಗಿದೆ. ಮಕ್ಕಳೇ, ನಾವೀಗ ತಿಳ್ಕೊಬೇಕಾಗಿರೋದಿಲ್ಲಿ ಇಲ್ಲಿ ಹಾಕಿರುವಂತಹ ಈ ಒಟ್ಟು 100 ಸಣ್ಣ ಸೀಸದ ಗುಂಡುಗಳ ಘನಫಲ ಇಲ್ಲಿ ಹೊರಚೆಲ್ಲುವಂತಹ ನೀರಿನ ಪ್ರಮಾಣಕ್ಕೆ ಸಮನಾಗಿರುತ್ತೆ. ಯಾಕಂದ್ರೆ ಇದು ಒಳಗಡೆ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತೆ, ಅಷ್ಟೇ ಪ್ರಮಾಣದ ನೀರು ಹೊರಚೆಲ್ಲುತ್ತೆ. ಹಾಗಿದ್ರೆ ನಾವು ಹೊರಚೆಲ್ಲುವಂತಹ ನೀರಿನ ಪ್ರಮಾಣದ ಅಳತೆಯ ಸಹಾಯದಿಂದ ಇಲ್ಲಿರುವಂತಹ ಈ ಗುಂಡಿನ ತ್ರಿಜ್ಯವನ್ನು ಕಂಡುಹಿಡಿಬಹುದು, ಘನಫಲವನ್ನು ಕಂಡುಹಿಡಿಬಹುದು. ಮೊದಲಿಗೆ ಇಲ್ಲಿ ಕೊಟ್ಟಿರುವಂತಹ ಮಾಹಿತಿಯನ್ನ ಬರ್ಕೊಳ್ಳೋಣ. ಶಂಕುವಿನ ತ್ರಿಜ್ಯ 5 ಸೆಂಟಿಮೀಟರ್ ಆಗಿದೆ. ಈ ತ್ರಿಜ್ಯವನ್ನ ನಾನು R1 ಅಂತ ಕರ್ಕೊಳ್ತಾ ಇದ್ದೀನಿ. ಏಕೆಂದ್ರೆ ಇಲ್ಲಿ ಗುಂಡಿನ ತ್ರಿಜ್ಯವನ್ನು ಕೂಡ ತೆಗೆದುಕೊಳ್ಬೇಕು. ಗುಂಡಿನ ತ್ರಿಜ್ಯವೇ ಬೇರೆ ಆಗಿರುತ್ತೆ, ಈ ಶಂಕುವಿನ ತ್ರಿಜ್ಯವೇ ಬೇರೆ ಆಗಿರುತ್ತೆ. ಹಾಗಾಗಿ ಶಂಕುವಿನ ತ್ರಿಜ್ಯವನ್ನ R1 ಅಂತ ಬರ್ಕೊಳ್ತಾ ಇದ್ದೀನಿ. ಅದು 5 ಸೆಂಟಿಮೀಟರ್ ಆಗಿದೆ. ಅದೇ ರೀತಿಯಲ್ಲಿ ಶಂಕುವಿನ ಎತ್ತರ 8 ಸೆಂಟಿಮೀಟರ್ ಅನ್ನುವಂತಹದನ್ನ ಕೊಟ್ಟಿದ್ದಾರೆ. ನಾವೀಗ 100 ಸಣ್ಣ ಸೀಸದ ಗುಂಡುಗಳ ಘನಫಲ ಈ ಶಂಕುವಿನ ಘನಫಲದ 1/4 ಭಾಗಕ್ಕೆ ಸಮ ಅಂತ ಬರ್ಕೊಳ್ಬೇಕಾಗಿದೆ. ಯಾಕಂದ್ರೆ ಈಗ ಆಲ್ರೆಡಿ ಅವರು ಈ ಒಂದು ಪ್ರಶ್ನೆಯಲ್ಲಿ ಅದನ್ನ ನೀಡಿದ್ದಾರೆ. ಅಲ್ಲಿಗೆ ಶಂಕುವಿನ ಘನಫಲವನ್ನ ಕಂಡು ಹಿಡ್ಕೊಂಡು ಅದರಲ್ಲಿ 1/4 ಭಾಗವನ್ನ ಮಾಡಿಕೊಂಡ್ರೆ ಅದು 100 ಸಣ್ಣ ಸೀಸದ ಗುಂಡುಗಳ ಘನಫಲಕ್ಕೆ ಸಮನಾಗಿರುತ್ತೆ.
ಹಾಗಾದರೆ ಇಲ್ಲಿ ಬೆಲೆಗಳನ್ನು ಹಾಕ್ತಾ ಹೋಗೋಣ. ಇಲ್ಲಿರುವಂತಹ ಸೀಸದ ಗುಂಡಿನ ತ್ರಿಜ್ಯವನ್ನ R2 ಅಂತ ಕರ್ಕೊಳ್ಳೋಣ. ಈಗ ಅದಕ್ಕೆ ತಕ್ಕಂತೆ ಇಲ್ಲಿ ಬೆಲೆಗಳನ್ನು ಹಾಕ್ತಾ ಇದ್ದೇನೆ. ನೋಡಿ, 100 ಸೀಸದ ಗುಂಡುಗಳನ್ನು ತೆಗೆದುಕೊಂಡಿರೋದ್ರಿಂದ 100ನ್ನು ಗುಣಿಸ್ಕೊಳ್ಬೇಕಾಗತ್ತೆ. ಇನ್ನು ಇಲ್ಲಿರುವಂತಹದ ಸೀಸದ ಗುಂಡುಗಳು ಅಂದರೆ ಅದು ಗೋಳ. ಗೋಳದ ಘನಫಲದ ಸೂತ್ರ 3/4 ಪೈ ಆರ್ ಕ್ಯೂಬ್ ಆಗುತ್ತೆ. ಇಲ್ಲಿ ಆರನ್ನ R2 ಅಂತ ಪರಿಗಣಿಸಿರೋದ್ರಿಂದ ಆರ್ನ ಜಾಗದಲ್ಲಿ R2 ಅಂತ ಹಾಕಿದ್ದೇನೆ. ಅದೇ ರೀತಿಯಲ್ಲಿ ಈ ಶಂಕುವಿನ ಒಟ್ಟು ಘನಫಲ ಏನಿದೆ ಅದು 1/3 ಪೈ ಆರ್ ಸ್ಕ್ವೇರ್ ಹೆಚ್ಚಾಗುತ್ತೆ. ಈಗಾಗಲೇ ಹೇಳಿದ್ದೇನೆ, ಆರ್ನ ಬೆಲೆಯನ್ನು R1 ಅಂತ ತೆಗೆದುಕೊಂಡಿದ್ದೇನೆ. ನಾವೀಗ ಇಲ್ಲಿ ಬೆಲೆಗಳನ್ನು ಹಾಕ್ತಾ ಸರಳೀಕರಿಸೋಣ. ನೋಡಿ, ಇಲ್ಲಿ R1 ಅಂದರೆ ಶಂಕುವಿನ ತ್ರಿಜ್ಯ ನಮಗೆ ಗೊತ್ತಿದೆ, ಅದರ ಬೆಲೆಯನ್ನು ಹಾಕ್ತಾ ಇದ್ದೀನಿ. R1 square ಅಂದರೆ 5 ಸ್ಕ್ವೇರ್ ಆಗುತ್ತೆ, ಅದನ್ನು 5 × 5 ಅಂತ ಬಿಡಿಸ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ಶಂಕುವಿನ ಎತ್ತರ 8 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಅದನ್ನು ಇಲ್ಲಿ ಹಾಕೊಂಡಿದ್ದೇನೆ. ಈಗ ಇದನ್ನು ಸರಳೀಕರಿಸೋಣ. ನೋಡಿ, ಇಲ್ಲಿ 3 ಇದೆ, ಇಲ್ಲೂ ಕೂಡ 3 ಇದೆ, ಕ್ಯಾನ್ಸಲ್ ಆಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಪೈ ಇದೆ, ಇಲ್ಲೂ ಕೂಡ ಪೈ ಇದೆ, ಕ್ಯಾನ್ಸಲ್ ಆಗುತ್ತೆ. ಇನ್ನು ಬಲಭಾಗದಲ್ಲಿ 4 ಛೇದದಲ್ಲಿದೆ, 8 ಅಂಶದಲ್ಲಿದೆ, 4 ಒಂದ್ಲಿ ಹಾಗೆ 4 ಎರಡ್ಲಿ ಕ್ಯಾನ್ಸಲ್ ಆಗುತ್ತೆ. ಇನ್ನು ಉಳಿದದ್ದನ್ನು ಗುಣಿಸಿ ಬರ್ಕೊಳ್ಳೋಣ. 100 × 4 400 ಆಗುತ್ತೆ, ಅಲ್ಲಿಗೆ 400 R2 cube ಆಗುತ್ತೆ. ಅದೇ ರೀತಿಯಲ್ಲಿ 5 ಐದ್ಲಿ 25, 25 ಎರಡ್ಲಿ 50 ಆಗುತ್ತೆ. ಈ 400ನ್ನು ಓರೆ ಗುಣಾಕಾರ ಮಾಡಿದ್ರೆ ಕೆಳಭಾಗಕ್ಕೆ ಬರುತ್ತೆ. 50ರಿಂದ 400ನ್ನು ಕ್ಯಾನ್ಸಲ್ ಮಾಡಿದ್ರೆ 50 ಒಂದ್ಲಿ 58ಲಿ, ಅಲ್ಲಿಗೆ R2 ಕ್ಯೂಬ್ನ ಬೆಲೆ 1/8 ಆಗುತ್ತೆ. R2 cube ನಮಗೆ ಬೇಕಿಲ್ಲ, ನಮಗೆ ಬೇಕಿರೋದು R2 ಮಾತ್ರ. R2 ಅಂತಂತಂದರೆ ಇಲ್ಲಿರುವಂತಹ ಈ ಸೀಸದ ಗುಂಡಿನ ತ್ರಿಜ್ಯ. ಎರಡೂ ಭಾಗಗಳಲ್ಲೂ ನಾವು ಘನಮೂಲಗಳನ್ನು ಹಾಕೋಣ. ಹಾಗೆ ಘನಮೂಲ ಹಾಕಿದಾಗ ಈ R2 ಕ್ಯೂಬ್ನ ಘನಮೂಲ R2 ಆಗುತ್ತೆ, 1ರ ಘನಮೂಲ 1 ಆಗುತ್ತೆ, 8ರ ಘನಮೂಲ 2 ಆಗುತ್ತೆ. ಇದರ ಅರ್ಥ ಇಲ್ಲಿರುವಂತಹ ಸೀಸದ ಗುಂಡಿನ ತ್ರಿಜ್ಯ ಅರ್ಧ ಸೆಂಟಿಮೀಟರ್ ಆಯಿತು. ನಾವೀಗ ಇಲ್ಲಿರುವಂತಹ ಸೀಸದ ಗುಂಡಿನ ಘನಫಲವನ್ನು ಕಂಡುಹಿಡಿಯೋಣ. ಅದನ್ನು ಕಂಡುಹಿಡಿಯೋಕೆ ಸೂತ್ರ 4/3 ಪೈ ಆರ್ ಕ್ಯೂಬ್. ಇಲ್ಲಿ R2 ಬೆಲೆಯನ್ನು ನಾವೀಗಾಗಲೇ ಕಂಡುಹಿಡ್ಕೊಂಡಿದ್ದೇವೆ, ಅರ್ಧ ಅನ್ನುವಂಥದ್ದು. ಇದನ್ನು ಬೇಕಿದ್ದರೆ ನೀವು 0.5 ಸೆಂಟಿಮೀಟರ್ ಅಂತಲೂ ಕೂಡ ಬರ್ಕೊಳ್ಬಹುದು. ನೋಡಿ, ಈಗ ಇಲ್ಲಿ ಬೆಲೆಗಳನ್ನು ಹಾಕಿ ಸರಳೀಕರಿಸೋಣ. R2ನ ಜಾಗದಲ್ಲಿ ಅರ್ಧವನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ನಾವು ಬಿಡಿಸಿದ್ರೆ ಇಲ್ಲಿ 1/2 ಕ್ಯೂಬನ್ನು 3 ಬಾರಿ ಬರ್ಕೊಂಡಿದ್ದೇನೆ.
ಈಗ ಕ್ಯಾನ್ಸಲ್ ಮಾಡೋಣ. ನೋಡಿ, ಎರಡೆರಡ್ಲಿ ನಾಲ್ಕಾಗುತ್ತೆ. ಈ ನಾಲ್ಕಕ್ಕೆ ಇಲ್ಲಿರುವಂತಹ 4 ಕ್ಯಾನ್ಸಲ್ ಆಯಿತು. ಅದೇ ರೀತಿಯಲ್ಲಿ ಎರಡು ಒಂದ್ಲಿ ಹಾಗೆ ಎರಡು ಹನ್ನೊಂದ್ಲಿ ಆಗುತ್ತೆ. ಅಲ್ಲಿಗೆ ಈ 11 ಹಾಗೆ ಉಳಿಯುತ್ತೆ. ಇಲ್ಲಿ ಮೂರೇಳ್ಲಿ 21 ಆಗುತ್ತೆ. 11ನ್ನು 21ರಿಂದ ಭಾಗಿಸಿದ್ರೆ 0.52 ದೊರೆಯುತ್ತೆ. ಅಲ್ಲಿಗೆ ಪ್ರತಿಯೊಂದು ಸೀಸದ ಗುಂಡಿನ ಘನಫಲ 0.52 cm³ ಆಗುತ್ತೆ. ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಮಕ್ಕಳೇ, ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.